ಹಾಲು ಉತ್ಪಾದಕ ರೈತರಿಗೆ ಕಳೆದ 6 ತಿಂಗಳಿಂದ ಯಾವುದೇ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಸುಮಾರು 500 ಕೋಟಿಗಿಂತ ಹೆಚ್ಚು ಬಿಡುಗಡೆ ಮಾಡಬೇಕಾಗಿತ್ತು. ಪ್ರೋತ್ಸಾಹ ಧನ ಇಲ್ಲದೆ ರೈತರು ಬಹಳ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಒಕ್ಕೂಟಗಳು ಕೂಡ ಸಂಕಷ್ಟಕ್ಕೆ ಈಡಾಗಿದೆ. ಇಡೀ ವರ್ಷ ನೀವು ಪ್ರೋತ್ಸಾಹ ಧನವನ್ನು ಕೊಡದಿದ್ದ ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಅವರು ಜನರ ಮೇಲೆ ಹಾಕಿದ್ದಾರೆ, ನೀವೇ ರೇಟ್ ಹೆಚ್ಚಿಗೆ ಮಾಡಿಕೊಂಡು ಪ್ರೋತ್ಸಾಹ ಧನ ತಗೊಳ್ಳಿ ಅಂತ. ತಮ್ಮ ಜವಾಬ್ದಾರಿಯನ್ನ ನುಣುಚಿಕೊಂಡು ಏನು ದಿವಾಳಿ ಆಗಿದೆ ರಾಜ್ಯ, ಆ ದಿವಾಳಿ ಆಗಿರುವಂತದ್ದು ಮತ್ತೊಂದು ಸಾಕ್ಷಿ. 500 ಕೋಟಿ ರೂಪಾಯಿಯನ್ನ ಕೊಡೋದಕ್ಕೆ ವಿಫಲವಾಗಿ ತಮ್ಮ ವಿಫಲತೆಯನ್ನು ಮುಚ್ಚಿಕೊಂಡು ಈಗ ಕೆಎಂಎಫ್ಗೆ 4 ರೂಪಾಯಿ ಹೆಚ್ಚಿಗೆ, ಒಟ್ಟು ಈ ವರ್ಷ ಸುಮಾರು 9 ರೂಪಾಯಿ ಹೆಚ್ಚಿಗೆ, 3 ಸತಿ ಮಾಡಿ 9 ರೂಪಾಯಿ ಹೆಚ್ಚಿಗೆ ಮಾಡಿ ಇವತ್ತು ಸರ್ಕಾರ ಕೊಡ್ಬೇಕಾದಂತಹ ಪ್ರೋತ್ಸಾಹಧನವನ್ನ ಜನರ ತಲೆ ಮೇಲೆ ಹಾಕಿ ಮಾಡ್ತಾ ಇದ್ದಾರೆ. ಈಗ ಒಂದು ರೀತಿಯಲ್ಲಿ ಅತ್ಯಂತ ಬೇಜವಾಬ್ದಾರಿ ಸರ್ಕಾರ ಇದೆ, ಜನ ವಿರೋಧಿ ಸರ್ಕಾರ ಇದೆ. ರಾಜ್ಯವನ್ನ ದಿವಾಳಿ ಮಾಡಿ ಬರುವಂತಹ ದಿನಗಳಲ್ಲಿ ಆರ್ಥಿಕವಾಗಿ ಸದೃಢವಿದ್ದಂತಹ ಕರ್ನಾಟಕವನ್ನ ಅತ್ಯಂತ ದೌರ್ಬಲ್ಯವಾಗಿರುವಂತಹ, ಆರ್ಥಿಕ ದೌರ್ಬಲ್ಯವಾಗಿರುವಂತಹ ರಾಜ್ಯವನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಬಂಡತನಕ್ಕೆ ಬಿದ್ದಿದ್ದಾರೆ ಇವರು. ಈಗ ಪವರ್ ಚಾರ್ಜಸ್ ಅನ್ನ 34 ಪೈಸೆಗೆ ಹೆಚ್ಚು ಮಾಡಿದ್ದಾರೆ. ಮೀಟರ್ದಂತೂ ದೊಡ್ಡ ದೊಡ್ಡ ಹೊರೆ ಜನರ ಮೇಲೆ ಇದೆ. ಅದೊಂದು ದೊಡ್ಡ ಹಗರಣವಾಗಿ ಪರಿವರ್ತನೆ ಆಗ್ತಾ ಇದೆ. ಈಗಾಗಲೇ ಪವರ್ ಅನ್ನ ಈ ಹಿಂದೆ ಪ್ರಾರಂಭದಲ್ಲೇ ಮಾಡಿದ್ರು, ಈಗ ಮತ್ತೆ ಮುಂದಿನ 3 ವರ್ಷ ಕೂಡ ಮಾಡ್ತೀವಿ ಅನ್ನುವಂತ ಘೋಷಣೆ ಮಾಡಿ.